ಗಾಯಕಿಯ ಪಾರ್ಟಿಯಲ್ಲಿ ಗಾಂಜಾ ಗಮ್ಮತ್ತು. ಸಿಂಗರ್ ಮಂಗ್ಲಿ ಬರ್ತ್ಡೇ ಪಾರ್ಟಿಯಲ್ಲಿ ಗಾಂಜಾ ಬಳಕೆ ಆಗಿರೋದು ಸಾಕಷ್ಟು ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ಹುಟ್ಟುಹಬ್ಬದ ಪಾರ್ಟಿಯಲ್ಲಿ ಗಾಂಜಾ ಬಳಸಿ ತೇಲಾಡಿದ್ರ ಸ್ಟಾರ್ಸ್. ಹಾಗಾದ್ರೆ ಗಾಯಕಿ ಮಂಗ್ಲಿ ಬರ್ತ್ಡೇ ಪಾರ್ಟಿಯಲ್ಲಿ ಡ್ರಗ್ಸ್, ಮಂಗ್ಲಿ ಸೇರಿದಂತೆ ಹಲವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಹೈದರಾಬಾದ್ನ ಹೊರವಲಯದ ರೆಸಾರ್ಟ್ನಲ್ಲಿ ಪಾರ್ಟಿಯನ್ನ ಆಯೋಜನೆ ಮಾಡಲಾಗಿತ್ತು. ಈ ಪಾರ್ಟಿಯಲ್ಲಿ ಗಾಂಜಾವನ್ನ ಸೇವನೆ ಮಾಡಿದ್ರು ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಪೊಲೀಸರು ದಾಳಿಯನ್ನ ನಡೆಸುವಂತಹ ಸಂದರ್ಭದಲ್ಲಿ ಗಾಂಜಾ ಸಿಕ್ಕಿದೆ. ಅದರ ಜೊತೆಗೆ ವೈದ್ಯಕೀಯ ಪರೀಕ್ಷೆಯಲ್ಲೂ ಕೂಡ ಇದೀಗ ದೃಢಪಟ್ಟಿದೆ. ಹುಟ್ಟುಹಬ್ಬದ ಪಾರ್ಟಿಯಲ್ಲಿ ಗಾಂಜಾ ಸೇವಿಸಿ ಮತ್ತಿನಲ್ಲಿ ತೇಲಾಡಿದ್ರ ಹಾಗಾದ್ರೆ ಸ್ಟಾರ್ಗಳು ಯಾರೆಲ್ಲ ಈ ಪಾರ್ಟಿಯಲ್ಲಿ ಭಾಗವಹಿಸಿದ್ರು, ಎಷ್ಟು ಮಂದಿ ಭಾಗವಹಿಸಿದ್ರು? ದಕ್ಷಿಣ ಭಾರತದ ಖ್ಯಾತ ಗಾಯಕಿ ಮಂಗ್ಲಿ ಅವರ ಬರ್ತ್ಡೇ ಪಾರ್ಟಿಯಲ್ಲಿ ಗಾಂಜಾ ಸೇವನೆ ಮಾಡಲಾಗಿತ್ತು ಅನ್ನುವಂಥದ್ದು. ಅದರ ಜೊತೆಗೆ ವಿದೇಶಿ ಮದ್ಯಗಳು ಕೂಡ ಅಲ್ಲಿ ಸಿಕ್ಕಿದೆ. ಪೊಲೀಸರು ದಾಳಿಯನ್ನ ನಡೆಸುವಂತಹ ಸಂದರ್ಭದಲ್ಲಿ ಗಾಂಜಾ ಸಿಕ್ಕಿದೆ. ಅದರ ಜೊತೆಗೆ ವಿದೇಶಿ ಮದ್ಯಗಳು ಕೂಡ ಸಿಕ್ಕಿದೆ. ಸಿಂಗರ್ ಮಂಗ್ಲಿ ಬರ್ತ್ಡೇ ಪಾರ್ಟಿಯಲ್ಲಿ ಸಿಕ್ಕಿರುವಂತಹ ವಿದೇಶಿ ಮದ್ಯಗಳು, ಅದರ ಜೊತೆಗೆ ಗಾಂಜಾ ಎಲ್ಲವನ್ನ ಕೂಡ ಸೀಸ್ ಮಾಡಲಾಗಿದೆ. ಘಟನೆಗೆ ಸಂಬಂಧಪಟ್ಟಂತಹ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ದಕ್ಷಿಣ ಭಾರತದ ಖ್ಯಾತ ಗಾಯಕಿ, ಕನ್ನಡದಲ್ಲೂ ಕೂಡ ಹಲವು ಸಿನಿಮಾಗಳಲ್ಲಿ ಹಾಡಿದ್ದಾರೆ. ತೆಲಂಗಾಣ ಜಾನಪದ ಗೀತೆಗಳಿಂದ ಬಹಳಷ್ಟು ಖ್ಯಾತಿಯನ್ನು ಪಡೆದಿರುವಂತಹ ಮಂಗ್ಲಿ ಸಿನಿಮಾದಲ್ಲೂ ಕೂಡ ಸಿನಿಮಾ ಹಾಡುಗಳನ್ನು ಹಾಡಿ ಕೂಡ ಸಾಕಷ್ಟು ಖ್ಯಾತಿಯನ್ನು ಪಡ್ಕೊಂಡಿದ್ದಾರೆ. ಹುಟ್ಟುಹಬ್ಬದ ಆಚರಣೆಯ ಸಂದರ್ಭದಲ್ಲಿ ಗಾಂಜಾ ಸೇವನೆ ಮಾಡಿರೋದು ದೃಢಪಡ್ತಾ ಇದೆ. ಹಲವು ಗಾಯಕಿಯರು ಹಾಗೂ ಸ್ಟಾರ್ಗಳು ಕೂಡ ಭಾಗಿಯಾಗಿರುವಂತಹ ಶಂಕೆ. ವೈದ್ಯಕೀಯ ಪರೀಕ್ಷೆಯಲ್ಲಿ ಮಾದಕ ದ್ರವ್ಯ ಸೇವನೆ ಮಾಡಿರೋದು ದೃಢಪಟ್ಟಿದೆ. ಐವತ್ತಕ್ಕೂ ಹೆಚ್ಚು ಮಂದಿ ಈ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು. ಹಲವು ಗಾಯಕಿಯರು ಹಾಗೂ ಸ್ಟಾರ್ಗಳು ಕೂಡ ಭಾಗಿಯಾಗಿದ್ದಾರೆ ಅನ್ನುವಂಥ ಶಂಕೆ ಇದೆ. ವೈದ್ಯಕೀಯ ಪರೀಕ್ಷೆಯಲ್ಲಿ ಮಾದಕ ದ್ರವ್ಯ ಸೇವನೆ ಮಾಡಿರುವುದು ದೃಢಪಟ್ಟಿದೆ. ತ್ರಿಪುರ ರೆಸಾರ್ಟ್ನಲ್ಲಿ ಬರ್ತ್ಡೇ ಪಾರ್ಟಿಯನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ವೈದ್ಯಕೀಯ ಪರೀಕ್ಷೆಯಲ್ಲಿ ಒಂಬತ್ತು ಮಂದಿ ಗಾಂಜಾ ಸೇವನೆ ಮಾಡಿರುವುದು ದೃಢಪಟ್ಟಿದೆ. ಕೆಲ ವಿದೇಶಿ ಮದ್ಯಗಳನ್ನು ಕೂಡ ಸೀಸ್ ಮಾಡಿದ್ದಾರೆ ಪೊಲೀಸರು. ಇನ್ನು ಪೊಲೀಸರು ದಾಳಿಯನ್ನ ಮಾಡುವಂತಹ ಸಂದರ್ಭದಲ್ಲಿ ಗಾಯಕಿ ಮಂಗ್ಲಿ ಪೊಲೀಸರಿಗೂ ಕೂಡ ಬೆದರಿಕೆಯನ್ನು ಹಾಕಿದ್ರ. ವಿಡಿಯೋ ಮಾಡ್ತಾ ಇದ್ದ ಪೊಲೀಸರ ಮೇಲೆ ಮಂಗ್ಲಿ ಗರಂ ಆಗಿದ್ದಾರೆ. ವಿಡಿಯೋ ರೆಕಾರ್ಡಿಂಗ್ ರೆಕಾರ್ಡಿಂಗ್ ಅನ್ನ ನಿಲ್ಲಿಸುವಂತೆ ಗಾಯಕಿ ಮಂಗ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
డ్యూటీకి అడ్డం తగలకండి మీరు. నా నా డ్యూటీకి అడ్డం తగలకండి మీరు. నా డ్యూటీకి అడ్డం తగలకండి మీరు. మీరు నా డ్యూటీ నా
ఆర్గనైజ్ ఎవరండి?
డ్యూటీకి అడ్డం తగలకండి మీరు. నా డ్యూటీకి అడ్డం తగలకండి మీరు. మీరు నా డ్యూటీ ఎట్లా ఆపుతారు మీరు?
ದೃಶ್ಯದಲ್ಲೂ ಕೂಡ ನೀವು ಗಮನಿಸ್ತಾ ಇದ್ದೀರಿ, ವಿಡಿಯೋ ಮಾಡ್ತಾ ಇದ್ದ ಪೊಲೀಸರ ಮೇಲೆ ಗಾಯಕಿ ಮಂಗ್ಲಿ ಗರಂ ಆಗಿರೋದು, ಪೊಲೀಸರಿಗೂ ಕೂಡ ಬೆದರಿಕೆ ಹಾಕಿದ್ರ ಅನ್ನುವಂಥದ್ದು.
నా డ్యూటీకి అడ్డం తగలకండి మీరు.
ವಿಡಿಯೋ ರೆಕಾರ್ಡಿಂಗ್ ಅನ್ನ ನಿಲ್ಲಿಸುವಂತೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ತ್ರಿಪುರ ರೆಸಾರ್ಟ್ನಲ್ಲಿ ಅನುಮತಿಯನ್ನ ಪಡೆಯದೆ ಪಾರ್ಟಿಯನ್ನು ಆಯೋಜನೆ ಮಾಡಲಾಗಿತ್ತು.
డ్యూటీకి అడ్డం తగలకండి.
ಹೀಗಾಗಿ ಪೊಲೀಸರು ಅಲ್ಲಿ ದಾಳಿ ಮಾಡ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿ ಗಾಂಜಾ ಕೂಡ ಸಿಕ್ಕಿದೆ.
డ్యూటీకి అడ్డం తగలకండి మీరు. నా డ్యూటీ ఎట్లా ఆపుతారు మీరు?
ಅದರ ಜೊತೆಗೆ ಕೆಲ ವಿದೇಶಿ ಮದ್ಯಗಳನ್ನು ಕೂಡ ಸೀಸ್ ಮಾಡಿದ್ದಾರೆ ಪೊಲೀಸರು.
నా డ్యూటీకి అడ్డం తగలకండి మీరు. నా డ్యూటీకి అడ్డం తగలకండి మీరు. మీరు నా డ్యూటీ
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್.
నా
ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಚೇತನ್, ಖ್ಯಾತ ಗಾಯಕಿ ಮಂಗ್ಲಿ ಆಯೋಜನೆ ಮಾಡಿದಂತಹ ಪಾರ್ಟಿ ಸಾಕಷ್ಟು ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ.
డ్యూటీకి అడ్డం తగలకండి మీరు. నా
ಅಲ್ಲಿ ಗಾಂಜಾ ಸೇವನೆಯನ್ನ ಮಾಡ್ತಾ ಇದ್ರು ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಗಾಂಜಾಗಳು ಕೂಡ ಸಿಕ್ಕಿದೆ ಅನ್ನುವಂಥದ್ದು, ಜೊತೆಗೆ ಇದು ವೈದ್ಯಕೀಯ ಪರೀಕ್ಷೆಯಲ್ಲೂ ಕೂಡ ದೃಢಪಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಏನೆಲ್ಲ ಅಪ್ಡೇಟ್ಸ್ ಇದೆ ವಿಚಾರವಾಗಿ ಚೇತನ್?
ಮಧುಕರ್, ಹೌದು, ಯಾಕಂದ್ರೆ ಹೈದರಾಬಾದ್ನ ಹೊರವಲಯದಲ್ಲಿರುವಂತಹ ರಂಗಾರೆಡ್ಡಿ ಡಿಸ್ಟಿಕ್ ಏನಿದೆ ಅಲ್ಲಿನ ತ್ರಿಪುರ ರೆಸಾರ್ಟ್ ನಲ್ಲಿ ಮಂಗ್ಲಿ ಅವರ ಒಂದು ಬರ್ತ್ಡೇ ಪಾರ್ಟಿ ನಡೀತಿತ್ತು. ಈ ವೇಳೆ ನಿನ್ನೆ ಏಕಾಏಕಿ ಚೇವರ ಪೊಲೀಸರು ಒಂದು ದಾಳಿಯನ್ನ ನಡೆಸಿರುವಂತದ್ದು. ಅಂದ್ರೆ ಖಚಿತ ಮಾಹಿತಿಯನ್ನ ಆಧರಿಸಿ ಒಂದು ಚೇವರ ಪೊಲೀಸರೇನಿದ್ದಾರೆ ಒಂದು ದಾಳಿಯನ್ನ ನಡೆಸಿ ಅಲ್ಲಿ ಒಂದಷ್ಟು ಒಂದಷ್ಟು ಟೆಸ್ಟ್ ಡ್ರಗ್ ಗಳನ್ನ ಟೆಸ್ಟ್ ಮಾಡಲಾಗಿದೆ. ಅಂದ್ರೆ ಯಾರೆಲ್ಲ ಡ್ರಗ್ ಸೇವನೆ ಮಾಡಿದ್ರು ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಟೆಸ್ಟ್ ಅನ್ನು ಕೂಡ ಮಾಡಿರುವಂತದ್ದು. ಅದರಲ್ಲಿ ಒಂಬತ್ತು ಮಂದಿಗೆ ಪಾಸಿಟಿವ್ ಅಂದ್ರೆ ಡ್ರಗ್ ಪಾಸಿಟಿವ್ ಬಂದಿದೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿ ಇದೀಗ ಲಭ್ಯ ಆಗ್ತಾ ಇದೆ. ಒಟ್ಟು ನಲವತ್ತೆಂಟು ಮಂದಿ ಏನು ಪಾರ್ಟಿಯಲ್ಲಿ ಭಾಗಿಯಾಗಿದ್ರು. ಅಂದ್ರೆ ಈ ಒಂದು ಪಾರ್ಟಿಯಲ್ಲಿ ಸಿನಿಮಾ ಅದ ಅಂದ್ರೆ ತೆಲುಗು ಸಿನಿಮಾದ ಒಂದು ಸಾಕಷ್ಟು ಒಂದು ಪ್ರಭಾವಿ ನಟರು ನಟಿಯರು ಕೂಡ ಇದ್ರು, ಮತ್ತೆ ಒಂದಷ್ಟು ಮ್ಯೂಸಿಕ್ ಡೈರೆಕ್ಟರ್ಗಳು ಕೂಡ ಇದ್ರು ಅನ್ನೋದ್ರ ಬಗ್ಗೆ ಇದೀಗ ಮಾಹಿತಿ ಗೊತ್ತಾಗ್ತಿರುವಂತದ್ದು. ಅಂದ್ರೆ N D P X act ಮತ್ತೆ ಡಿ ಜೆ ಹಾಕೊಂಡು ಹೆಚ್ಚಾಗಿ ಒಂದು ಸೌಟ್ ಮಾಡ್ತಾ ಇರ್ತಾರೆ. ಒಂದು ಸ್ಥಳೀಯರು ಒಂದು ದೂರನ್ನು ಕೂಡ ಕೊಟ್ಟಿರುವಂತದ್ದು. ಈ ವೇಳೆ ಖಚಿತ ಮಾಹಿತಿಯನ್ನ ಆಧರಿಸಿ ಒಂದು ಚೇವೆರ ಪೊಲೀಸರೇನಿದ್ರೆ ರೇಡ್ ಅನ್ನ ಮಾಡಿರುವಂತದ್ದು. ಸದ್ಯಕ್ಕೆ N D P S act ಮತ್ತೆ ಏನು ಶಬ್ದ ಮಾಲಿನ್ಯ ಕಾಯ್ದೆ ಅಡಿ ಏನ್ ಪೊಲೀಸರು ಕೇಸನ್ನ ದಾಖಲಿಸ್ಕೊಂಡು ಇನ್ವೆಸ್ಟಿಗೇಷನ್ ಅನ್ನು ಕೂಡ ನಡೆಸ್ತಿದ್ದಾರೆ. ಈ ವೇಳೆ ಮರಿಜುವಾನ ಅನ್ನುವಂತಹ ಒಂದು ಡ್ರಗ್ ಅನ್ನ ತೆಗೆದುಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಏನ್ ನಲವತ್ತ ಎಂಟು ಮಂದಿಯನ್ನ ಡ್ರಗ್ ಟೆಸ್ಟ್ ಅನ್ನ ಮಾಡಲಾಗಿ ಒಂಬತ್ತು ಮಂದಿಗೆ ಒಂದು ಪಾಸಿಟಿವ್ ಬಂದಿದೆ. ಅದರಲ್ಲಿ ಮರಿಜುವಾನ ಅನ್ನೋ ಒಂದು ಡ್ರಗ್ ಕೂಡ ಇದೆ. ಅದಲ್ದಿರ ಆ ಗಾಂಜಾದು ಕೂಡ ಇತ್ತು. ಗಾಂಜಾನು ಕೂಡ ಅಲ್ಲಿ ಒಂದು ಏನು ಪಾರ್ಟಿ ವೇಳೆ ಸಿಕ್ಕಿರುವಂತದ್ದು. ಒಟ್ಟಾರೆಯಾಗಿ ಗೊತ್ತಿಲ್ದಂಗೆ ಪೊಲೀಸರು ಕಣ್ತಪ್ಪಿಸಿ ಇಲ್ಲಿ ರೇವ್ ಪಾರ್ಟಿ ನಡೀತಿರೋದಂತೂ ಸದ್ಯ. ಸದ್ಯಕ್ಕೆ ಪೊಲೀಸರ ಇನ್ವೆಸ್ಟಿಗೇಷನ್ಗೆ ಮಂಗ್ಲಿ ಕೂಡ ಏನ್ ತಡೆಯನ್ನ ಹಾಕಿದ್ದಾರೆ, ಅವರ ಒಂದು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಇದೀಗ ಕೇಳಿ ಬರ್ತಾ ಇದೆ. ಅಂದ್ರೆ ಹೈದರಾಬಾದ್ನ ಚೇವರ ಪೊಲೀಸರು ಈ ಬಗ್ಗೆ ಇನ್ವೆಸ್ಟಿಗೇಷನ್ ಅನ್ನ ಮುಂದುವರಿಸಿದ್ದಾರೆ. ಎಲ್ಲರನ್ನೂ ಕೂಡ ಮಿಕ್ಕವ್ರನ್ನು ಕೂಡ ಒಂದು ವೈದ್ಯಕೀಯ ಪರೀಕ್ಷೆಗೆ ಒಂದು ಕಳಿಸಲಾಗ್ತಾ ಇದೆ. ಅಂದ್ರೆ ನಲವತ್ತೆಂಟು ಮಂದಿಗೆ ಇವಾಗ ಡ್ರಗ್ ಟೆಸ್ಟ್ ಆಗಿದೆ.
ಅದನ್ನು ಹೊರತುಪಡಿಸಿ ಇನ್ನು ಮಿಕ್ಕದವ್ರಿಗೆ ವೈದ್ಯಕೀಯ ಪರೀಕ್ಷೆಯನ್ನ ನಡೆಸಿ ಆನಂತರ ಇವತ್ತು ಒಂದು ಕೋರ್ಟ್ಗೂ ಪ್ರೊಡ್ಯೂಸ್ ಮಾಡುವಂತಹ ಒಂದು ಸಾಧ್ಯತೆಗಳು ಸಹ ಇರುವಂತದ್ದು. ಸದ್ಯಕ್ಕೆ ಇನ್ವೆಸ್ಟಿಗೇಷನ್ ಅನ್ನ ಚೇವರ ಪೊಲೀಸರು ಇಡೀ ಒಂದು ಆ ರೆಸಾರ್ಟ್ ಏನಿದೆ ತ್ರಿಪುರ ರೆಸಾರ್ಟ್, ಆ ರೆಸಾರ್ಟ್ ಅಲ್ಲಿ ಬೇರೆ ಏನಾದ್ರೂ ಸಿಗುತ್ತಾ, ಮದ್ಯವನ್ನ ಮತ್ತೆ ಡ್ರಗ್ ಬೇರೆ ರೀತಿಯ ಡ್ರಗ್ ಏನಾದ್ರೂ ಸಿಗುತ್ತಾ ಏನೋ ಅನ್ನೋ ಒಂದು ಪರಿಶೀಲನೆಯಲ್ಲಿ ಇನ್ನೂ ಕೂಡ ತೊಡಗಿರುವಂತದ್ದು. ಸದ್ಯಕ್ಕೆ ತ್ರಿಪುರ ರೆಸಾರ್ಟ್ ಅನ್ನ ಸೀಸ್ ಮಾಡಿ ಚೇವರ ಪೊಲೀಸರು ಇನ್ವೆಸ್ಟಿಗೇಷನ್ ಅನ್ನ ನಡೆಸ್ತಾ ಇದ್ದಾರೆ. ಇವಾಗ ಅಷ್ಟು ಮಂದಿ ಏನಿದ್ದಾರೆ ಅಂದ್ರೆ ಯಾರನ್ನು ಕೂಡ ಅರೆಸ್ಟ್ ಮಾಡುವಂತ ಪ್ರೊಸೀಜರ್ ಇಲ್ಲಿ ಇರೋದಿಲ್ಲ ಕನ್ಸ್ಯೂಮಿಂಗ್ ಮಾಡಿದಾಗ. ಹೀಗಾಗಿ ಅವರೆಲ್ಲರನ್ನೂ ಕೂಡ ಟೆಸ್ಟ್ ಮಾಡಿ ಯಾವ ಆಧಾರದ ಮೇಲೆ ಅಂದ್ರೆ ಡ್ರಗ್ ಅನ್ನ ಪೆಡ್ಲಿಂಗ್ ಏನಾದ್ರು ಮಾಡಿದ್ರೆ ಮಾತ್ರ ಒಂದು ಬಂಧನ ಪ್ರಕ್ರಿಯೆಯನ್ನ ಪೊಲೀಸರು ಮಾಡ್ತಾರೆ. ಇಲ್ಲಿ ಕನ್ಸ್ಯೂಮರ್ ಇವರೆಲ್ಲ ಕನ್ಸ್ಯೂಮರ್ ಆಗಿರೋದ್ರಿಂದ ಅವರಿಗೆ ಒಂದು ನೋಟಿಸ್ ಅನ್ನ ಕೊಟ್ಟು ಇಂಥ ದಿನ ವಿಚಾರಣೆಗೆ ಬನ್ನಿ, ನಿಮ್ಗೆ ಈ ಒಂದು ಡ್ರಗ್ ಎಲ್ಲಿ ಸಿಕ್ತು, ಯಾರು ತಂದು ಕೊಟ್ರು ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ತಾರೆ. ಒಟ್ಟಾರೆಯಾಗಿ ಲೀಗಲಿ ಏನ್ ಆಕ್ಷನ್ ತಗೋಬೇಕು ಅದೆಲ್ಲವೂ ಕೂಡ ಆಗಿದೆ. ಮತ್ತೆ ಪೊಲೀಸರು ಇನ್ವೆಸ್ಟಿಗೇಷನ್ ಅನ್ನ ಮುಂದುವರ್ಸಿರುವಂತದ್ದು ಮಧುಕರ್.
ಚೇತನ್, ಅಂದ್ರೆ ಈಗ ವಿಡಿಯೋ ಒಂದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಈ ಸಂದರ್ಭದಲ್ಲಿ ಪೊಲೀಸರ ಜೊತೆಗೆ ವಾಗ್ವಾದ ನಡೆಸುವಂತ ವಿಚಾರ, ವಿಡಿಯೋ ಮಾಡೋದಕ್ಕೂ ಕೂಡ ಅಡ್ಡಿಪಡಿಸಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ಅಂದ್ರೆ ಈ ಹಿನ್ನೆಲೆಯಲ್ಲೂ ಕೂಡ ಪ್ರಕರಣವನ್ನ ದಾಖಲಿಸಿಕೊಳ್ಳಲಾಗಿದೆ ಹೇಗೆ ಚೇತನ್?
ಅಂದ್ರೆ ಇನ್ನೂ ಕೂಡ ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂತ ಸೆಕ್ಷನ್ ಇನ್ನೂ ಕೂಡ ಸೇರಿಸಿಲ್ಲ. ಒಂದ್ ವೇಳೆ ಅವರು ಪೊಲೀಸರ ಮಾತನ್ನ ಕೇಳದೆ ಏನಾದ್ರು ಅದೇ ರೀತಿಯಾದಂತ ಒಂದು ಮೊಂಡಾಟವನ್ನ ಏನಾದ್ರು ಮಾಡಿದ್ರೆ ಪೊಲೀಸರ ಇನ್ವೆಸ್ಟಿಗೇಷನ್ಗೆ ಅಂದ್ರೆ ಆ ಏನು ಸರ್ಕಾರಿ ಅಧಿಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂತ ಆರೋಪ ಸೆಕ್ಷನ್ ಅನ್ನು ಕೂಡ ಇಲ್ಲಿ ಸೇರಿಸಲಾಗತ್ತೆ. ಸೇರಿಸಿ ಅವ್ರಿಗೆ ಹೆಚ್ಚಿನ ಒಂದು ವಿಚಾರಣೆಯನ್ನು ಕೂಡ ಒಳಪಡಿಸ್ತಾರೆ. ಈ ಒಂದು ಸೆಕ್ಷನ್ ಅಡಿ ಅವರನ್ನ ಒಂದು ಫೈನ್ ಹಾಕಿ ಅಥವಾ ಅರೆಸ್ಟ್ ಮಾಡುವಂತ ಚಾನ್ಸಸ್ ಇದೆಯಾ ಇಲ್ವಾ ಅಂತ ಲೀಗಲ್ಲಿ ನೋಡ್ಬೇಕಾಗತ್ತೆ. ಈ ಆಂಗಲ್ ಅಲ್ಲೂ ಕೂಡ ಇನ್ವೆಸ್ಟಿಗೇಷನ್ ಅಂದ್ರೆ ಈ ಆಂಗಲ್ ಅಲ್ಲೂ ಕೂಡ ಅವ್ರ ವಿರುದ್ಧ ಆಕ್ಷನ್ ಅಂತೂ ಹಾಗೆ ಆಗತ್ತೆ. ಯಾಕಂದ್ರೆ ಚೇವೆಲ್ಲದ ಇಡೀ ಪೊಲೀಸರು ಕೂಡ ತಂಡವು ಕೂಡ ಅಲ್ಲಿದೆ. ಅಲ್ದಿರ ಒಂದು ಹೈದರಾಬಾದ್ನ ಏನು ಕ್ರೈಮ್ ಬ್ರಾಂಚ್ ಏನಿದೆ, ಹೈದರಾಬಾದ್ ಕ್ರೈಮ್ ಬ್ರಾಂಚ್ ಟೀಮು ಕೂಡ ಒಂದು ಪ್ರಕರಣದಲ್ಲಿ ಒಂದು ಇನ್ವೆಸ್ಟಿಗೇಷನ್ ಅನ್ನ ನಡೆಸಿರುವಂತದ್ದು. ಅಂದ್ರೆ ಏಕಾಏಕಿ ಒಂದು ದಾಳಿ ನಡೆಸಿರೋದ್ರಿಂದ ಅವರು ಡ್ರಗ್ ಮತ್ತೆ ಮದ್ಯದ ಮತ್ತಿನಲ್ಲಿ ಸಡನ್ ಆಗಿ ಟ್ರಿಗರ್ ಆಗಿರುವಂತ ಚಾನ್ಸಸ್ ಇದೆ. ಇಲ್ಲಿ ಪೊಲೀಸರಿಗೆ ಒಂದು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದೆ ಅದಲ್ಲಿ ಮತ್ತಷ್ಟು ಮೊಂಡಾಟ ನಾವು ಮೆರೆದಿದ್ದಲ್ಲಿ ಅವ್ರಿಗೆ ಮತ್ತೆ ಒಂದು ಇನ್ವೆಸ್ಟಿಗೇಷನ್ ತನಿಖೆಯ ಬಿಸಿ ಎದುರುತ್ತೆ, ಮತ್ತೆ ಕಾನೂನಿನ ಪಾಠವೂ ಕೂಡ ಕಲಿಸ್ಕೊಡ್ಬೇಕಾಗುತ್ತೆ. ಸದ್ಯಕ್ಕೆ ಚೇವರ ಪೊಲೀಸರು ಏನಿದ್ದಾರೆ ಎಲ್ಲರನ್ನೂ ಕೂಡ ಏನು ವೈದ್ಯಕೀಯ ಪರೀಕ್ಷೆಗೆ ಕಳಿಸೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಎಲ್ರಿಗೂ ಕೂಡ ಡ್ರಗ್ ಟೆಸ್ಟ್ ಆಗಿದೆ. ಡ್ರಗ್ ಟೆಸ್ಟ್ ಅಲ್ಲಿ ಒಂಬತ್ತು ಜನರದ್ದು ಪಾಸಿಟಿವ್ ಇದೆ. ಅದನ್ನ ಬಿಟ್ಟು ಕೆಲವೊಂದು ಬೇರೆ ಬೇರೆ ರೀತಿಯಾದಂತಹ ವೈದ್ಯಕೀಯ ಪರೀಕ್ಷೆಗಳನ್ನ ಮಾಡ್ಬೇಕಾಗತ್ತೆ.
Okay
ಆ ಒಂದು ಪ್ರೊಸೀಜರ್ ಅನ್ನ ಇದೀಗ ಚೇವೆಲ ಪೊಲೀಸರು ಮಾಡ್ತಿರುವಂತದ್ದು ಮಧುಕರ್.
okay thank you Chetan ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.